ದಿನ ಈಗ ನಾನು ದಿನೇಶ್ ಕೇಳ್ಬಿಡ್ತೀನಿ. ದಿನೇಶ್, ಇಂಥ ಸನ್ನಿವೇಶ ಅಂತ ಬಂದಾಗ ಈಗ ನಾವು ಬಹಳಷ್ಟು ಡಿಬೇಟ್ಗಳನ್ನ ಮಾಡ್ತಿರ್ತೀವಿ. ಇಲ್ಲೇನಾಗ್ತಿದೆ, ಈ ಒಂದು ಪಕ್ಷದ ಒಳಗೆ ಅಧಿಕಾರದಲ್ಲಿರುವ ಕಂಫರ್ಟಬಲ್ ಮೆಜಾರಿಟಿ ಇರುವಂತಹ, ಕಂಫರ್ಟಬಲ್ ಅಂತ ಮಾತಾಡ್ತಾ ಇದ್ದೀನಿ ನಾನು, ಏನೋ ಒಂದು ಸೀಟ್ ಈ ಕಡೆ ಆಗ್ಬಿಟ್ರೆ ಒಂದು ಸೀಟ್ ಆ ಕಡೆ ಆಗ್ಬಿಡುತ್ತೆ, ಆಗ್ಬಿಟ್ರೆ ಇದು ಅಲ್ಪ ಮತ್ತು ಕುಸಿದ್ಬಿಟ್ಟು ಸರ್ಕಾರ ಬಿದ್ದು ಹೋಗ್ಬಿಡುತ್ತೆ, ಸಿಚುವೇಶನ್ ಬೇರೆ.
ಬಿದ್ದೋಗುತ್ತೆ.
ಎಷ್ಟು ಬೇಕೋ ಅದಕ್ಕಿಂತ ಇಪ್ಪತ್ತ್ಮೂರು ಸೀಟ್ ಜಾಸ್ತಿ ಇದ್ದಾರೆ ಇವರು. ಸೊ ಆ ಸ್ಥಿತಿಲಿ ಇದ್ದುಕೊಂಡು ಕೂಡ ಇಬ್ಬರು ಮದಗಜಗಳ ನಡುವೆ ಒಂದು ಕಾಳಗ ನಡೀತಾ ಇದ್ದಾಗ ಈ ಸನ್ನಿವೇಶದಲ್ಲಿ ಯಾರು ಗೆಲ್ತಾರೆ ಅಂತ ಕುತೂಹಲ ಇದೆಯಾ? ಏನೇನೂ ಆಗಲ್ಲ, ಏನೋ ಒಂದು ಹಾಫ್ ಟರ್ಮ್ ಮುಗಿದಿದೆ ಈ ಗೌರ್ಮೆಂಟ್ದು, ಅದಕ್ಕೆ ಸಹಜವಾಗಿ ಸಹಜವಾಗಿ ಅವರೊಬ್ಬರು ಕ್ಲೈಮ್ ಮಾಡ್ತಾ ಇದ್ದಾರೆ ನನ್ನನ್ನು ಯಾಕೆ ಸಿ ಎಂ ಮಾಡ್ತಿಲ್ಲ ಅಂತನಾ? ಇದು ಅಷ್ಟಕ್ಕೆ ಮಾತ್ರ ಕನ್ಸಿಡರ್ ಮಾಡ್ಬೇಕಾ ಇದನ್ನ?
ಇವತ್ತು ಇವ್ ಇವರಿಬ್ರು ಜಗಳ ಆಡ್ತಾ ಇದ್ದಾರೆ.
ಹ್ಞೂ
ಅಂದರೆ ಒಬ್ಬರು ಮೆಜಾರಿಟೇರಿಯನ್ನು, ಯಾರು ನಮ್ಮ ಸಿದ್ದರಾಮಯ್ಯನವ್ರು ಏನು ಹೇಳ್ತಾವ್ರೆ, ನಾನು ಮೆಜಾರಿಟೇರಿಯನು, ಅಹಿಂದ ನಾಯಕ, ನನ್ನ ಸಂಖ್ಯೆ ಜಾಸ್ತಿ ಇದೆ, ನನಗೆ ಎಮ್ ಎಲ್ ಎಗಳು ಜಾಸ್ತಿ ಸಪೋರ್ಟ್ ಇದ್ದಾರೆ, ಈ ಥರ ಮಾತಾಡ್ತಾವ್ರೆ.
ಹ್ಞೂ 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 ಹ್ಞೂ
ಅದೇ dk shivakumar ಅವರು ನಾನು ಫಂಡಿಂಗ್ ಮಾಡಿದೆ, ನಾನು ಇದನ್ನು ಮೇಲ್ ತಂದೆ, ನಾನು ಓಡಾಡಿದೆ, ನಾನು ಅಧ್ಯಕ್ಷ ಆಗಿದ್ದೆ, ಅದರಿಂದ ಅಧಿಕಾರಕ್ಕೆ ತಂದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಸುಳ್ಳ ಸುಳ್ಳ ಅದು ಸುಳ್ಳ ಪೂರ್ತಿ ಸುಳ್ಳ ಅದು.
ಒಂದು ರೀತಿ ಸುಳ್ಳೇ ಸರ್. ಯಾಕೆ ಅಂದರೆ ಇವತ್ತು ಏನು ಕಾಂಗ್ರೆಸ್ಸು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಮೂಲ ಕಾರಣ ಏನು?
ಹ್ಞೂ ಹ್ಞೂ
ಕಳೆದ ಐದು ವರ್ಷ ಆದಂಥ ರಾಜ್ಯದಲ್ಲಿ ನಡೆದಂಥ ಘಟನೆಗಳು, ಮೂರು ಜನ ಸಿ ಎಮ್ಮು, ಅದರಲ್ಲಿ ಒಂದು ಸಲ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು, ಬೊಮ್ಮಾಯಿಯವರು, ಅದ್ರ ಮಧ್ಯೆ ಏನಾಯಿತು, ಈ ಇಪ್ಪ ಹತ್ತೊಂಬತ್ತು ಜನ ತಗೊಂಡೋಗಿ ಎಲ್ಲಿ ಬಾಂಬೆನಲ್ಲಿ ಇಟ್ಟಿದ್ದು, ಅದಾದಮೇಲೆ ಬೈ ಎಲೆಕ್ಷನ್ಗಳಾಗಿದ್ದು, ಅದಾದಮೇಲೆ ಕರೋನಾ ಬಂದಿದ್ದು, ಕರೋನಾದಲ್ಲಿ ಈ ಹೆಣಗಳ ಮೇಲೆ ದುಡ್ಡು ಮಾಡ್ಕೊಂಡಿದ್ದು, ಇವೆಲ್ಲ ನೋಡಿ ಬೇಸತ್ತಿ ಜನ ಈ ನಲ್ವತ್ತು ಪರ್ಸೆಂಟ್ ಕಮಿಷನ್ನು, ಹೆಣದ ದುಡ್ಡು ಇವೆಲ್ಲ ನೋಡ್ಬಿಟ್ಟು
ಹ್ಞೂ ಹ್ಞೂ ಆಯಿತು. ಹ್ಞೂ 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 ಹ್ಞೂ
ಬಿಡಿ ಸರ್, ನಲ್ವತ್ತು ಪರ್ಸೆಂಟ್ ಪ್ರೂವ್ ಮಾಡೋಕ್ಕೆ ಆಗಿಲ್ಲ.
ಏನಂದ್ರು, ಎಲ್ಲಾನು ಏನು ಮಾಡಿದ್ರು, ಏನೋ ಒಂದು ಒಂದು ಬಿ ಜೆ ಪಿ ಯಾವಾಗಲೂ ಫುಲ್ ಮೆಜಾರಿಟಿ ತಗೊಂಡಿಲ್ಲ, ಜೆ ಡಿ ಎಸ್ಸು ಲಿಮಿಟೆಡು, ನಾವು ಒಂದು ಪಕ್ಷ ಸ್ಟ್ರಾಂಗ್ ಇರೋ ಪಕ್ಷನ ತರೋಣ ಮುಂದೆ ಅಂತ ತಂದರು.
ಹ್ಞೂ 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 ಅದಕ್ಕೇನು ದುಡ್ಡು ಖರ್ಚಾಗಲಿಲ್ಲ, ಅದಕ್ಕೆ ದುಡ್ಡು ಖರ್ಚು ಸುಮ್ಮನೆ ಹಂಗೆ ಹಾಕ್ಬಿಟ್ರು ಜನ ಓಟು.
ಆದರೆ ನೂರ ಮೂವತ್ತಾರು ಸಿ ಸರ್ ಇವರು ಕೇಳಿಲಿ, ನಾವ್ ಹೇಳ್ತಾ ಇರೋದು ಸರ್, ಈಗ ಬ್ರ್ಯಾಂಡೆಡ್ ಪಕ್ಷಗಳಿವು, ನಾವ್ ಹೇಳ್ತಾ ಇರೋದು ಬ್ರ್ಯಾಂಡೆಡ್ ಪಕ್ಷಗಳನ್ನು ತಿಳ್ಕೋಬೇಕು ನೀವು ಇವತ್ತು.
ಪ್ರಜಾಕೀಯ ನಿಮ್ಮನ್ನು ಗೆಲ್ಸ್ಬೇಕಾಗಿತ್ತು, ಹಂಗಾದ್ರೆ ಗೆಲ್ಸ್ಬೇಕಾಗಿತ್ತಲ್ರಿ ದಿನೇಶ್, ಸರಿಯಾಗಿ ಹೇಳ್ಬೇಕು ನನಗೆ. ಪ್ರಜಾಕೀಯನ ಅದು ಒಂದು ಆಪ್ಷನ್ ಇತ್ತು. ನೀವು ಹೇಳ್ತಿರೋದು ಹೆಂಗೆ ನೋಡ್ರಿ, ವಾಸ್ತವ ಒಪ್ಕೊಂಬರ್ಬೇಕು. ದಿನೇಶ್ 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 ಕೇಳಿಸ್ಕೊಳ್ಳಿ ದಿನೇಶ್, ವಾಸ್ತವನ ವಾಸ್ತವ ನಾನು ಒಪ್ಕೋಬೇಕು, ನೀವು ಉತ್ಕರ್ಷ ಒಪ್ಕೋಬೇಕು.
ಎಸ್,
ಇವತ್ತಿನ ಚುನಾವಣಾ ರಾಜಕಾರಣದಲ್ಲಿ ತನು ಮನನೂ ಬೇಕು, ತನುಮನ ಅರ್ಪಿಸಿ ಕೆಲಸ ಮಾಡೋ ಮನುಷ್ಯನೂ ಬೇಕು, ಫೇಸು ಬೇಕು, ಲಾಸ್ಟಲ್ಲಿ ಒಂದು ಧನ ಅಂತಿದೆಯಲ್ಲ, ಧನ ಇಲ್ಲದೆ ಏನೂ ಆಗಲ್ಲ ರೀ. ನೀವು ಗೆದ್ಬೇಕು ಗೆಲ್ಬೇಕಾಗಿತ್ತಲ್ಲ, ನೀವ್ಯಾಕೆ ಒಂದು ಒಳ್ಳೆ ಆಲ್ಟರ್ನೇಟಿವ್ ಆಗಲಿಲ್ಲ?
ಸರ್.
ನೀವು ಬಿಜೆಪಿ ಈ ಥರ ಕಿತ್ತಾಡ್ಕೊಂಡ್ರು ಹಾಗೆ ಹೇಗೆ ಅಂತ ಇದ್ದಾಗ
ಸರ್ ಇವು ಬ್ರ್ಯಾಂಡೆಡ್ ಪಕ್ಷಗಳಾಗಿ ಹೊರಹೊಮ್ಮಿದ ಪಕ್ಷಗಳು ರಾಜ್ಯದಲ್ಲಿ.
ಏನ್
ಕ್ವಾಲಿಟಿ ಪಕ್ಷ ಅಲ್ವಾ
ಇನ್ನು
ಸರ್,
ನಿಮ್ಮದು?
ಜನಗಳಿಗೆ ನಮ್ದು ಕ್ವಾಲಿಟಿ, ಹೌದು ನಮ್ದು ಕ್ವಾಲಿಟಿ ಪಕ್ಷ ಅಂದ್ರೆ ಇನ್ ಸರ್ ನಾನು ಹೇಳ್ತೀನಲ್ಲ, ಇನ್ನೂ ವಿಲೇಜ್ ಮಟ್ಟದಲ್ಲಿ ಆಮ್ ಆದ್ಮಿ ಪಾರ್ಟಿ ಗುರುತಿಸ್ಕೊಳ್ಳೋದ್ರಲ್ಲಿ ಸ್ವಲ್ಪ ಹಿಂದೆ ಇದೆ.
ಬ್ರ್ಯಾಂಡೆಡ್ ಇಂದ ಹೋಗ್ಬಿಟ್ರೆ ಕ್ವಾಲಿಟಿ ಪಕ್ಷ ಅಲ್ವಾ ನೀವು? ಗುಣಮಟ್ಟದ ಪಕ್ಷ ಅಲ್ವಾ ನೀವು? ಮತ್ತೆ ಯಾಕೆ ಗೆಲ್ಲಿಸ್ತಿಲ್ಲ ಜನ? ಪ್ರಜಾಕೀಯ ಉಪೇಂದ್ರ ಅವ್ರ ಪಕ್ಷ ಯಾಕೆ ಗೆಲ್ಲಿಸ್ತಿಲ್ಲ? ಅದೇ ನೀವು ತನು ಮನ ಹಾಕಿದ್ದೀರಾ, ದನ ಹಾಕಿಲ್ಲ ಅಲ್ಲಿ ಅಂತ ಪ್ರಚಾರ ಮಾಡ್ಬೇಕ್ರಿ.
ನಾವು ಹೇಳ್ತಾ ಇದ್ದೀವಿ ನಾವು ಹೇಳ್ತಾ ಇದ್ದೀವಿ ಇದು ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟ್. ಇವತ್ತು ಎಷ್ಟೋ ಹಳ್ಳಿಗಳಲ್ಲಿ ಆಮ್ ಆದ್ಮಿ ಪಕ್ಷ ಅಂದರೆ ಗೊತ್ತಿಲ್ಲ, ಅದನ್ನು ನಾವು ಬೆಳೆಸ್ತಾ ಇದ್ದೀವಿ.
ಈ ಕೆಲವು ಸಿನಿಮಾದವರು ಇದೇ ಸಮಸ್ಯೆ ಆಗ್ಬಿಟ್ಟಿದೆ. ಒಳ್ಳೊಳ್ಳೆ ಸಿನಿಮಾ ಮಾಡಿದ್ದೀನಿ, ನನ್ನ ಸಿನಿಮಾ ಯಾಕೆ ನೋಡ್ತಾ ಇಲ್ಲ, ನಾನು ಚಾಲೆಂಜ್ ಮಾಡಿಬಿಡ್ತೀನಿ, ಸವಾಲು ಹಾಕ್ಬಿಡ್ತೀನಿ, ಇನ್ಮೇಲೆ ನಾನು ಸಿನಿಮಾ ಮಾಡಲ್ಲ, ಹದಿನಾಲ್ಕು ವರ್ಷ ಆಯಿತು ಇಂಡಸ್ಟ್ರಿಗೆ ಬಂದು ಎಲ್ಲ ಮಾತಾಡ್ತಾರಲ್ಲ, ಆ ಮನುಷ್ಯನ ಸಿನಿಮಾ ರಿಲೀಸ್ ಆಗಿರೋದೇ ಗೊತ್ತಾಗಿರಲ್ಲ ರೀ.
ಇನ್ನು
ಪಾರ್ಟ್ ಏನು ಹೇಳಿ ಅಲ್ಲಿ ಪ್ರಚಾರ ಪ್ರಚಾರ ಬೇಕು, ನಿಜ ತಾನೆ?
ಪ್ರಚಾರ ಬೇಕಾಗತ್ತೆ
ನಾನು ಪ್ರಚಾರನೂ ಮಾಡಲ್ಲ, ದುಡ್ಡು ಖರ್ಚು
ಸರ್. ಸರ್,
ಬರೀ ಮಾತಾಡ್ತೀನಿ.
ಮಾಡಲ್ಲ, ನಾನು ನಾನು ಗುಣಮಟ್ಟ ಗುಣಮಟ್ಟ ಅನ್ಕೊಂಡು ಕೂತಿದ್ರೆ ನೀವು.
ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಎಷ್ಟು ವರ್ಷದ ಪಕ್ಷ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ?
ಹ್ಞೂ ಓಕೆ ಹ್ಞೂ ಸರಿ, ಹಂಗಾರೆ ನೀವು ನೂರಿಪ್ಪತ್ತೈದು ವರ್ಷ ಆದ್ಮೇಲೆ ಅಧಿಕಾರಕ್ಕೆ ಬನ್ನಿ.
ಸುಮಾರು ಈಗ ಅವರೇ ಹೇಳ್ಕೊಳ್ಳೋಕೆ ನೂರು ವರ್ಷ ಆಗೋಯ್ತು, ನೂರು ವರ್ಷ ಅಂತ ಹೇಳ್ತಾರೆ ಇವರು.
ಹಂಗಾದ್ರೆ ನೀವು ನೂರು ನೂರು ವರ್ಷ ಆದ್ಮೇಲೆ ಅಧಿಕಾರಕ್ಕೆ ಬನ್ನಿ ನೀವು.
ನೂರು ವರ್ಷ ಅಂತ ನಾವು ಹೇಳ್ತಾ ಇಲ್ಲ ಸರ್, ಈಗ ನೂರು ವರ್ಷ ಅಂತ ನಾವು ಹೇಳ್ತಾ ಇಲ್ಲ.
ಹಂಗಾದ್ರೆ ಬನ್ನಿ, ನೂರ ನೂರು ವರ್ಷ ಆದ್ಮೇಲೆ ಬನ್ನಿ ನೀವು. ಹಾಂ, ಮತ್ತೆ ನೀವು ಹೇಳ್ತೀರ ಹತ್ತು ಹದಿನೈದು ವರ್ಷದಲ್ಲಿ ನಮ್ದು ರಾಷ್ಟ್ರೀಯ ಪಕ್ಷ ಆಗ್ಬಿಟ್ವಿ, ಎರಡು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದೀವಿ, ಅದು ಹೇಳೋರು ನೀವೇ.
ನಾವು
ಈ ಕಾಂಗ್ರೆಸ್ ಕೇಳಿದ್ರೆ ಗ್ರ್ಯಾಂಡ್ ಓಲ್ಡ್ ಪಾರ್ಟಿ ಅಂತ ಹೇಳೋರು ನೀವೇ.
ಸರ್ ಇವತ್ತಿನ ಪರಿಸ್ಥಿತಿ ನಾನು ಹೇಳ್ತಾ ಇರೋದು, ರಾಜ್ಯದಲ್ಲಿ ಇವತ್ತೇನು dk shivakumar ಮಖ ನೋಡ್ಕೊಂಡು ಯಾರು ಓಟ್ ಹಾಕಿಲ್ಲ, ಇವತ್ತೇನು ಈ ಜಾತಿ ವ್ಯವಸ್ಥೆ ನೋಡ್ಕೊಂಡು ಏನು ಓಟ್ ಹಾಕಿಲ್ಲ.
ಹಾಂ ಹ್ಞೂ
ಆಲ್ಟರ್ನೇಟ್ ಅಂತ ಇವ್ರೇನು ಕಚ್ಚಾಡ್ಕೊಂಡು ಐದು ವರ್ಷದಲ್ಲಿ ಇದಾದರು ಅದಕ್ಕೆ ಒಂದು ಅಧಿಕಾರ ಕೊಟ್ಟಿದ್ದಾರೆ, ಅದನ್ನ ಉಳಿಸ್ಕೊಂಡು ಹೋಗೋದು ಬೆಳೆಸ್ಕೊಂಡು ಹೋಗೋದು ಇವ್ರಿಗೆ ಬಿಟ್ಟಿದ್ದು, ಅದು ಬಿಟ್ಬಿಟ್ಟು ಕಚ್ಚಾಡ್ತಾ ಇರೋದು ತೊಂದರೆ ಆಗ್ತಾ ಇದೆ ಇವತ್ತು.
ಹ್ಞೂ fine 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 Mahendra Mahendra ಅವರೇ ಮಹೇಂದ್ರ ಅವರೀಗ ನಾವು ರಾಜಕೀಯ ವಿಶ್ಲೇಷಣೆ ಮಾಡುವುದಾದರೆ ತುಂಬ ಕಂಫರ್ಟ್ ಝೋನಲ್ಲಿ ಇದ್ದಂಗೆ ನಮಗೆ ಸಿದ್ದರಾಮಯ್ಯನವರು ಕಾಣಿಸ್ತಾ ಇದ್ದಾರೆ. At the same time Mahendra ಅವರೇ, ಈ ಸಿದ್ದರಾಮಯ್ಯನವರ ಅವರದ್ದೇ ಪಾಳೆಯದ ಕೆಲವರು ಪರವಾಗಿ, ಅದು ಅಹಿಂದ ಅಂತ ನೀವು ಕರ್ಕೊಳ್ತೀರೋ, ಇಲ್ಲ ಈ ಕಡೆ ದಲಿತ ಅಂತ ಕರ್ಕೊಳ್ತೀರೋ, ಹಿಂದುಳಿದ ವರ್ಗಗಳು ಅಂತ ಕರ್ಕೊಳ್ತೀರೋ, ಆ ಕಡೆಯವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಇಲ್ಲ ಸಿದ್ದರಾಮಯ್ಯನವರು ಇಳಿಸ್ಕೊಡ್ದು ಅಂತ ಒಬ್ಬರು, ಇಲ್ಲ ಪರಮೇಶ್ವರ್ ಅವ್ರನ್ನ ನೀವು ಸಿ ಎಂ ಮಾಡಬೇಕು ಅಂತ ಒಬ್ಬರು, ಜಾರಕಿಹೊಳಿ ಇನ್ನೊಂದು ಮತ್ತೊಂದು ಇದ್ದಿದ್ದೆ. ನಾವು ಇದೆಲ್ಲ ನೋಡ್ತಾ ಇದೀವಲ್ವಾ. ಇದೆಲ್ಲ ನಾಳೆ ದಿನ ದೆಹಲಿಗೆ ಬುಲಾವು ಬಂದರೆ ನೀನು ಒಬ್ಬನೇ ಅಲ್ಲಪ್ಪ ಸಿ ಎಂ ಹುದ್ದೆ ಕೇಳ್ತಾ ಇರೋದು, ದಲಿತರು ಕೇಳ್ತಾ ಇದ್ದಾರೆ, ಹಿಂದುಳಿದವ್ರು ಕೇಳ್ತಾ ಇದ್ದಾರೆ. ಯಾಮಾರಿದ್ರೆ ಜಮೀರ್ ಅಹಮದ್ ಖಾನ್ ನನಗೂ ಒಂದು ಸೀಟ್ ಇರಲಿ ಅಂತ ಕೇಳಿಬಿಡ್ತಾರೆ, ಆಗ ನಾವೇನು ಮಾಡೋಣ? ಹಾಗಾಗಿ ಇವತ್ತು ಇದ್ದಂಗೆ ಇರಲಿ, ಮುಂದೆ ಒಂದು ವರ್ಷ ಕಾಲ ಕಳೀಲಪ್ಪ, ಆಮೇಲೆ ನೋಡೋಣ ಅಂತ ಸಾಗ ಹಾಕಬಹುದು ಅನ್ನೋ ಒಂದು ಸ್ಟ್ರಾಟಜಿಯ ಭಾಗವಾಗಿ ಇದೆಲ್ಲ ಶುರುವಾಗಿದೆಯಾ ಅಂತ ಮಹೇಂದ್ರ ಅವರೇ.
ಅಲ್ಲ, ಆರಂಭದಿಂದನೂ ಎರಡೂ ಪಾಳೆಯದವರು ಆ ಥರದ ಪ್ರತಿಪಟ್ಟನ್ನು ಹಾಕ್ತಾನೆ ಬಂದಿದ್ದಾರೆ.
ಹ್ಮ್ ಹ್ಮ್
ಸಿದ್ದರಾಮಯ್ಯನವರ ಪಾಳೆಯ ಆಗ್ಬೋದು, dk shivakumar ಅವರ ಪಾಳೆಯ ಆಗ್ಬೋದು, ಎರಡೂ ಪಾಳೆಯದಲ್ಲಿ ಆ ಥರದ ಪಟ್ಟು ಪ್ರತಿಪಟ್ಟುಗಳನ್ನ ಹಾಕೊಂಡು ಬಂದಿದ್ದಾರೆ. ಅದು ನಿಜ ನಿಜಾನೇ. ಆದ್ರೆ ಸಿದ್ದರಾಮಯ್ಯನವರು ನನಗೆ ಶಾಸಕರ ಬೆಂಬಲ ಇದೆ ಅನ್ನೋ ಕಾರಣಕ್ಕಾಗಿ ಶಾಸಕರ ಪೆರೇಡ್ ಮಾಡಬೇಕು, ಶಾಸಕ ಶಾಸಕಾಂಗ ಸಭೆ ಕರೆದು ತೀರ್ಮಾನ ಮಾಡಬೇಕು ಅನ್ನೋ ಮಾತನ್ನ ಆಡ್ತಾ ಇದ್ರು ಇದುವರೆಗೆ.
ಹ್ಮ್ ಹ್ಮ್
ಈಗ ನಿನ್ನೆ ಏನ್ ಹೇಳ್ತಿದ್ದಾರೆ, ಏನ್ ನಮ್ಮ ಪಕ್ಷದ ಹೈಕಮಾಂಡ್ ಏನ್ ಹೇಳುತ್ತೆ ಅದಕ್ಕೆ ನನ್ನ ಸಹಮತ ಇದೆ ಅನ್ನೋ ಮಾತನಾಡಿದ್ದಾರೆ.
ಹ್ಮ್
ಈ ಮಧ್ಯೆ ಜಮೀರ್ ಅಹಮದ್, ಜಾರ್ಜ್ ಅವರು dk shivakumar ಅವ್ರನ್ನ ಭೇಟಿ ಮಾಡಿದ್ದಾರೆ. ಅಂದ್ರೆ ಅವ್ರು ಇವ್ರನ್ನ ಭೇಟಿ ಮಾಡಿದ್ರು, ಇವ್ರು ಅವ್ರನ್ನ ಭೇಟಿ ಮಾಡಿದ್ರು.
ಹ್ಮ್
ಅದಕ್ಕೆ ಎರಡೆರಡು ಅರ್ಥಗಳನ್ನ ಹೇಳಲಾಗ್ತಿದೆ. ಒಂದು, ಜಮೀರ್ ಅವ್ರನ್ನ ಜಾರ್ಜ್ ಅವ್ರನ್ನ ಪಕ್ಷದವರೇ ಕಳಿಸ್ಕೊಟ್ಟಿದ್ದಾರೆ ಅನ್ನೋ ಮಾತು ಇದೆ. ಇನ್ನೊಂದ್ ಕಡೆಯಿಂದ dk shivakumar ಅವರೇ ತನಗೆ ಏನು ಕಮಿಟ್ಮೆಂಟ್ ಇತ್ತು ಅದ್ರ ಪ್ರಕಾರ ಮಾಡಿ ಅಂತ ಹೇಳ ಹೇಳಕ್ ಹೋಗಿದ್ದಾರೆ ಅನ್ನೋದು ಇದೆ. ಇದ್ರ ಮಧ್ಯೆ dk shivakumar ಅವರೇ ಹೇಳಿದ್ದಾರೆ, ಇದು ಬರೀ ನಾಲ್ಕು ಮೂರ್ನಾಲ್ಕು ಜನರ ಮಧ್ಯೆ ಆದಂತಹ ಒಪ್ಪಂದ, ಇದು ಶಾಸಕಾಂಗ ಸಭೆಯಲ್ಲಿ ಆಗಿರ್ಲಿಲ್ಲ ಅನ್ನುವ ಮಾತನ್ನ ಹೇಳ್ತಿದ್ದಾರೆ. ಇದೆಲ್ಲವನ್ನ ಗಮನಿಸಿದ್ರೆ ಮತ್ತು ಸಿದ್ದರಾಮಯ್ಯನವರ ಮಾತಿನ ವರಸೆ ಏನು ಶಾಸಕಾಂಗ ಸಭೆಯಲ್ಲಿ ತೀರ್ಮಾನ ಆಗ್ಬೇಕಾಗಿತ್ತು, ಆಗ್ಲಿ ಅಂತಿದ್ದ ಮೊದಲ ವರಸೆ. ಯಾಕೆಂದ್ರೆ dk shivakumar ಅದೇ ಟೈಮಲ್ಲಿ ಈ ತೀರ್ಮಾನ ಹೈಕಮಾಂಡ್ ಮಾಡುತ್ತೆ ಅಂತ ಇದ್ರು. ಈಗ ಸಿದ್ದರಾಮಯ್ಯ ಆ ಟೈಮಲ್ಲಿ ಈ ತೀರ್ಮಾನ ಶಾಸಕಾಂಗ ಸಭೆಯಲ್ಲಿ ಆಗ್ಬೇಕು ಅಂತ ಇದ್ರು. ಈಗ ಸಿದ್ದರಾಮಯ್ಯನವರು ಕೂಡ ಶಾಸಕಾಂಗ ಸಭೆ ಮಾತನ್ನ ಬಿಟ್ಟು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನೋ ಮಾತಿಗೆ ಬಂದಿದ್ದಾರೆ. ಅದರ ಅದಕ್ಕೆ ಇವರು ಅದು ವೇದವಾಕ್ಯ ಸಿದ್ದರಾಮಯ್ಯನವರು ಹೇಳಿರೋದು ಅಂತ dk shivakumar ಕೂಡ ಎಂಡಾಸ್ ಮಾಡಿದ್ದಾರೆ. ಇದರ ಅರ್ಥ ಆ ತರದ್ದೇನೋ ಒಂದು ನಡೀತಾ ಇದೆ ಚರ್ಚೆ ಅಂತ, ಬದಲಾಗ್ಬಿಡುತ್ತೆ ಬಿಡುತ್ತೆ ಅನ್ನೋದು ಮುಂದಿನ ದಿನಗಳ ತೀರ್ಮಾನ ಅದು.
ಹ್ಮ್ ಫೈನ್ ಫೈನ್ ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ ಒಂದು ಬ್ರೇಕ್ ಆದ್ಮೇಲೆ.